ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ವಿಶೇಷವಾದ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ ಮಾವಿನಕಾಯಿ ಮರದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡೋಣ ಅಂತ ಬಂದಿದ್ದೀನಿ. ಇದು ನೋಡಿ, ಈ ಮಾವಿನ ಮರದಲ್ಲಿರುವಂತಹ ಮಾವಿನಕಾಯಿ ಆಲ್ಫಾನ್ಸೋ ತಳಿಯದ್ದು. ಇದು ನನ್ನ ತವರು ಮನೆಯಲ್ಲಿರುವಂಥದ್ದು. ಈ ಮಾವಿನ ತಳಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡೋಣ ಅಂತ. ತುಂಬ ಚೆನ್ನಾಗಿ ಗಿಡದಲ್ಲಿ ಬಿಟ್ಟಿದೆ ಮರದಲ್ಲಿ, ನೋಡೋಕೆ ಎಷ್ಟು ಮುದ್ದಾಗಿದೆ, ಹಾಗೆ ಅಷ್ಟೇ ರುಚಿಯಾಗಿದೆ ಇದು. ಈ ಮಾವಿನಕಾಯಿ ಬಗ್ಗೆ ನಾನು ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ಹಣ್ಣನ್ನು ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈ ಕಾಯಿ ಎಷ್ಟು ಚೆನ್ನಾಗಿ ಮರದಲ್ಲಿ ಕೈ ಕೈಗೆ ಸಿಗೋ ಹಾಗೆ ರಾಶಿ ರಾಶಿ ಬೆಳೆದಿರುತ್ತೆ. ಇದು ತುಂಬ ದೊಡ್ಡ ಮರ ಆಗಿದೆ. ಇದು ಈಗ ಹಾಕಿ ಒಂದು ಹತ್ತು ವರ್ಷ ಆಗಿರ್ಬೋದು ಈ ಮರವನ್ನು ನಾವು. ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ, ನೋಡ್ತಾ ಇದ್ದೀರಾ ನೀವು. ಎಲೆ ಎಲೆಗೂ ಕಾಯಿ ಅಂತಾರಲ್ಲ, ಆ ಥರ ಇದೆ. ತುಂಬ ಸೊಗಸಾಗಿರುತ್ತೆ ಇದು. ಟೇಸ್ಟು ತುಂಬ, ಕಾಯಿನಲ್ಲಿ ತುಂಬ ಹುಳಿ ಇರುತ್ತೆ, ಬಾಯಿಗಿಡಕ್ಕಾಗದಷ್ಟು ಹುಳಿ. ಆದರೆ ಇದು ದೋರ್ಗಾಯಾಗಿ ಹಣ್ಣಾಗುವಾಗ ತುಂಬ ಸ್ವೀಟ್ ಇರುತ್ತೆ. ಇದನ್ನು ಕಿತ್ತು ಹುಲ್ಲಲ್ಲಿ ಒಂದು ರಟ್ಟಿನ ಬಾಕ್ಸಲ್ಲಿ ಹಾಕಿಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ನೋಡಿ, ಇದು ಎಷ್ಟು ಸೊಂಪಾಗಿ ಬೆಳೆದಿದೆ ಅಂತ. ಮಾವಿನ ಮರ ದೊಡ್ಡದಾಗಿ ಬೆಳೆದಿದೆ. ಇಲ್ಲಿ ಕಾಯಿ ಇರೋದು ನಿಮಗೆ ನೋಡಲಿಕ್ಕೆ ದೂರಕ್ಕೆ ಕಾಣೋದಿಲ್ಲ, ಹತ್ತಿರಕ್ಕೆ ಬಂದಾಗ ನಿಮಗೆ ಅದರಲ್ಲಿ ಎಷ್ಟು ಕಾಯಿ ಇದೆ ಅಂತ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ದೂರ ದೂರ. ಈಗಾಗಲೇ ಎಷ್ಟೊಂದು ಕೊಯ್ದಿದ್ದೇವೆ, ಆದ್ರೂ ಈಗ ಇದರಲ್ಲಿ ತುಂಬ ಕಾಯಿ ಇರುತ್ತೆ. ಇದರಲ್ಲಿ ತುಂಬ ವೆರೈಟೀಸು, ಅಂದರೆ ಕಾಯಲ್ಲಿರುವಾಗ ನಾವು ಇದರಲ್ಲಿ ವೆರೈಟಿ ಉಪ್ಪಿನಕಾಯಿ ಕೂಡ ಮಾಡ್ತೀವಿ. ಹಾಗೆ ಇದು ಹಣ್ಣಾಗ್ಲಿಕ್ಕೆ ಬರುವಾಗ ನಮ್ಗೆ ಅದನ್ನು ಹುಲ್ಲಲ್ಲಿಟ್ಟು ಹಣ್ಣು ಕೂಡ ಮಾಡ್ತೀವಿ. ಹಣ್ಣು ಕೂಡ ಈ ಕಾಯಲ್ಲಿ ಎಷ್ಟು ಹುಳಿ ಇರುತ್ತೋ ಹಾಗೆ ಹಣ್ಣಾಗುವಾಗ ಅಷ್ಟೇ ಸಿಹಿ ಇರುತ್ತೆ ಸ್ನೇಹಿತರೆ. ತುಂಬ ರುಚಿಯಾದಂತಹ ಮಾವಿನಕಾಯಿ. ಈ ವಿಡಿಯೋ ತುಂಬ ನನಗೆ ಇಷ್ಟ ಆಯಿತು. ಈ ಮಾವಿನಕಾಯಿ ನೋಡಿ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ನೀವು, ಎಲ್ಲ ಕಾಂಪೌಂಡ್ಗೆ ಜೋತು ಬಿದ್ದು ಹೋಗಿದೆ ಕಾಯಿಗಳು. ನೋಡಿ, ನೋಡ್ತಾ ಇದ್ದೀರಾ ನೀವು, ಕೈ ಕೈಗೆ ಸಿಗೋ ಹಾಗೆ ತುಂಬ ಚೆನ್ನಾಗಿ ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಈ ವೆರೈಟಿನ ಹೇಗೆ ಬಂತು ಅಂತ ಅಂದರೆ, ಯಾವಾಗಲೋ ಒಂದು ಸಲ ಮಾವಿನ ಹಣ್ಣು ತಂದಾಗ ಅದನ್ನು ತಿಂದು ಅದರ ವಾಟೆನ ಅದರಲ್ಲಿ ಹಾಕಿದಾಗ ಅದರ ಗಿಡ ಬಂದಿರೋದು. ತುಂಬ ರುಚಿಯಾದಂಥ ಮಾವಿನ ಹಣ್ಣು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಮನೆಯಲ್ಲಿ ಈ ಥರದ್ದು ಒಂದು ಮರ ಇದ್ಬಿಟ್ರೆ ನಮಗೆ ಎಷ್ಟು ಉಪಯೋಗ. ದಾ ಬೇರೆಯವ್ರಿಗೆ ಕೂಡ ಇದನ್ನು ಕೊಡಬಹುದು, ನಾವು ಕೂಡ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ.